ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ತರಗತಿಯಲ್ಲಿ ನಾವು ವಾರ್ಷಿಕ ವರದಿಯ ಕುರಿತು ಚರ್ಚೆ ಮಾಡಿದ್ವಿ. ಇವತ್ತು ಪತ್ರಿಕಾ ವರದಿಗಳು ಅನ್ನುವಂತಹ ಒಂದು ವಿಷಯವನ್ನು ಕುರಿತು ಚರ್ಚೆ ಮಾಡೋಣ. ಪತ್ರಿಕಾ ವರದಿಯ ಮೂಲ ಜೀವಾಳ ಸುದ್ದಿ. ನೋಡಿ, ಪತ್ರಿಕೆಗಳು ಎಷ್ಟು ಪ್ರಾಮುಖ್ಯತೆ ವಹಿಸ್ತವೆ ಅಂತ ಹೇಳಿದರೆ, ಅದು ಸ್ವಾತಂತ್ರ್ಯ ಪೂರ್ವದಲ್ಲಿಯೂ ಕೂಡ, ಅದು ಬೆಂಗಾಲ್ ಗೆಜೆಟಿಂದ ಹಿಡಿದು ಕರ್ನಾಟಕದಲ್ಲಿ ಮಂಗಳೂರು ಸಮಾಚಾರ ಅನ್ನುವಂತಹ ಪತ್ರಿಕೆ ಮೊದಲಿಗೆ ಬಿಡುಗಡೆಯಾದಂತಹವು. ಸೊ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಸಾಕಷ್ಟು ಪತ್ರಿಕೆಗಳು ಇವತ್ತು ಸುದ್ದಿಯನ್ನು ಮಾಡ್ತಾ ಇದ್ದಾವೆ, ವರದಿಗಳನ್ನು ಮಾಡ್ತಾ ಇದ್ದಾವೆ. ಅದಕ್ಕೆ ಜೀವಾಳನೇ ಒಂದು ಸುದ್ದಿ. ಸುದ್ದಿ ವಿಶೇಷವೇ ಪತ್ರಿಕಾ ವರದಿಯ ವಿಶೇಷ ಆಕರ್ಷಣೆ. ಸುದ್ದಿ ಎಷ್ಟು ಚೆನ್ನಾಗಿರುತ್ತೋ ಪತ್ರಿಕೆಗಳು ಕೂಡ ಅಷ್ಟೇ ವೇಗವಾಗಿ ಅವು ಮಾರಾಟನೂ ಕೂಡ ಆಗ್ತವೆ, ಅದು ಆಕರ್ಷಣೆಯನ್ನು ತಂದುಕೊಡ್ತವೆ. ಸುದ್ದಿಯ ತಾಜಾತನದ ಜೊತೆಗೆ ಅಪರೂಪವೂ ಅಸಾಧಾರಣವೂ ವಿಚಿತ್ರವೂ ಆದ ಸಂಗತಿಗಳು ಯಾವಾಗಲೂ ಓದುಗರ ಗಮನವನ್ನು ಅತಿ ಶೀಘ್ರವಾಗಿ ಸೆಳೆಯುವ ಗುಣವುಳ್ಳದ್ದಾಗಿರೋದ್ರಿಂದ ಇಂತಹ ಸಂಗತಿಗಳನ್ನು ಆಧರಿಸಿದ ಸುದ್ದಿಗಳನ್ನು ಜನ ಮುಗಿಬಿದ್ದು ಓದುತ್ತಾರೆ. ಯಾವುದೇ ಒಂದು ವರದಿಯಲ್ಲಿ ಆ ವರದಿ ವಿಚಿತ್ರವಾದಂಥ ಸಂಗತಿಗಳನ್ನು ಅಥವಾ ಅಸಾಧಾರಣ ಅಪರೂಪವಾದಂಥ ಸಂಗತಿಗಳನ್ನು ಹೇಳ್ತಾ ಇದೆಯಾ ಅಂತ ಹೇಳಿದ್ರೆ, ಪ್ರತಿಯೊಬ್ಬರೂ ಕೂಡ ಪ್ರತಿದಿನ ಹವ್ಯಾಸವಾಗಿ ಓದುವಂತಹ ಓದುಗರು ಇರ್ತಾರೆ, ಪತ್ರಿಕೆಯನ್ನು ಓದುವಂಥವ್ರು. ಕೆಲವರು ಆಗಾಗ ಪತ್ರಿಕೆಗಳನ್ನು ಓದುವಂತಹವರು ಇರ್ತಾರೆ. ಈ ಅಪರೂಪದ, ವಿಚಿತ್ರವಾದ ಅಥವಾ ಅಸಾಧಾರಣವಾದ ಅಥವಾ ತೀವ್ರ ಕುತೂಹಲ ಕೆರಳಿಸುವಂತಹ ವಿಷಯಗಳೇನಾದರೂ ಸುದ್ದಿ ಆಗಿದ್ದರೆ ಅವತ್ತು ಜನ ಮುಗಿಬಿದ್ದು ಅದನ್ನು ಓದುವಂಥ ಪ್ರಯತ್ನವನ್ನು ಮಾಡ್ತಾರೆ. ಒಂದು ರೀತಿ ಇಂತಹ ವರದಿಗಳು ಮೊದಲು ಪ್ರಕಟಿಸುವ ಪತ್ರಿಕೆಗಳು ಬಿಸಿ ಬಿಸಿ ಬೋಂಡಾದಂತೆ ಮಾರಾಟವಾಗಿ ಬಿಡುತ್ತವೆ. ಅಂದ್ರೆ ಹೆಂಗೆ ಬಿಸಿ ಬಿಸಿ ಬೋಂಡಾಗಳು ಮಾರಾಟ ಆಗ್ತವೋ ಹಾಗೆ ಈ ಪತ್ರಿಕೆಗಳು ಕೂಡ ಅಷ್ಟೇ ವೇಗವಾಗಿ ಮಾರಾಟ ಆಗಿಬಿಡ್ತವೆ. ಅದು ಗಣ್ಯ ವ್ಯಕ್ತಿಗಳ ಗುಟ್ಟಿನ ವೈಯಕ್ತಿಕ ಸುದ್ದಿಗಳಿರ್ಬೋದು, ರಾಜಕಾರಣಿಗಳ ಭ್ರಷ್ಟತೆ, ಸರ್ಕಾರದ ಪತನ ಸುಳಿವಿರಬಹುದು. ಏನಾದರೂ ತೀರಾ ಫೇಮಸ್ ಆಗಿರುವಂತಹ ಅಥವಾ ಅದು ರಾಜಕಾರಣಿಗಳಾಗಿರ್ಬೋದು, ಅಥವಾ ನಟರಾಗಿರಬಹುದು, ಅಥವಾ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಅಥವಾ ಈ ರಾಜಕಾರಣಿಗಳ ಭ್ರಷ್ಟತೆಯ ಕುರಿತಾಗಿರ್ಬೋದು, ಅಥವಾ ಯಾರನ್ನಾದರೂ ಏನು ಜೈಲಿಗೆ ಕಳಿಸುವಂತಹ ವಿಷಯ ಆಗಿರ್ಬೋದು, ಅಥವಾ ಈ ಸರ್ಕಾರ ಬೀಳ್ತಾ ಇದೆ, ಪತನಗೊಳ್ತಾ ಇದೆ ಅನ್ನುವಂಥ ಸುದ್ದಿಗಳಾಗಿರ್ಬೋದು, ಇವೆಲ್ಲವೂ ಕೂಡ ಬಹಳ ವೇಗವಾಗಿ ಸುದ್ದಿಗಳು ಹರಡುತ್ತವೆ ಮತ್ತು ಅವು ಮಾರಾಟ ಆಗ್ತವೆ ಪತ್ರಿಕೆಗಳು, ಜನ ಅದನ್ನು ಮುಗಿಬಿದ್ದು ಓದ್ತಾರೆ. ಅಂತಹ ಹಲವು 10 ರೋಚಕ ಸುದ್ದಿಗಳನ್ನು ಆಧರಿಸಿ ಪ್ರಕಟವಾಗುವ ವರದಿಗಳಿಗೆ ಸದಾ ಪತ್ರಿಕೆಗಳಲ್ಲಿ ಬೇಡಿಕೆ ಇದ್ದೇ ಇರುತ್ತದೆ.
ಒಂದು ದೃಷ್ಟಿಯಿಂದ ಪತ್ರಿಕೆಗಳಲ್ಲಿ ಸುದ್ದಿಯ ಸಂವಹನ ಮಾತ್ರವಲ್ಲದೆ ಸುದ್ದಿಯ ಸೃಷ್ಟಿಯೂ ನಡೆಯುತ್ತಿರುತ್ತದೆ. ಒಂದೊಂದ್ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ನಾವು ಹೇಳಿದ್ವಿ, ಪತ್ರಿಕೆಯ ವರದಿಯ ಮೂಲ ಜೀವಾಳ ಯಾವುದು ಅಂದರೆ ಸುದ್ದಿ. ಒಂದೊಂದ್ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಪತ್ರಿಕೆಗಳು ಕೇವಲ ಸಂವಹನ ಮಾತ್ರ ಅಷ್ಟೇ ಮಾಡ್ತಾ ಇರಲ್ಲ, ಅದು ಕಮ್ಯುನಿಕೇಟ್ ಅಷ್ಟೇ ಮಾಡ್ತಾ ಇರೋದಿಲ್ಲ. ಸಾಕಷ್ಟು ಸಲ ಅದು ಸೃಷ್ಟಿಯನ್ನು ಕೂಡ ಮಾಡ್ತಾ ಇರ್ತವೆ. ತಮ್ಮದೇ ಆದಂತಹ ನೆಲೆಯಲ್ಲಿ ಇವರೇ ಒಂದು ವರದಿಯನ್ನು ತಯಾರಿಸ್ತಾ ಇರ್ತಾರೆ. ಊಹಾಪೋಹಗಳಿಗೆ ಅನುಗುಣವಾಗಿ ವರದಿಯನ್ನು ಮಾಡ್ತಾ ಇರ್ತಾರೆ. ಅದನ್ನು ಕೂಲಂಕುಷವಾಗಿ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಪತ್ರಿಕಾ ವರದಿಗಳಲ್ಲಿನ ಘಟನೆಗಳನ್ನು ಆಧರಿಸಿ ವಿವರಿಸುವುದಾದರೆ, ಕೆಲವು ವರದಿಗಳು ನಡೆದ ಘಟನೆಯನ್ನು ಅವು ನಡೆದ ಕ್ರಮದಲ್ಲೇ ನೇರವಾಗಿ ವರದಿ ಮಾಡುತ್ತವೆ. ಕಂಡದ್ದನ್ನು ಕಂಡ ಕ್ರಮದಲ್ಲೇ ವರದಿ ಮಾಡುವ ನೇರ ವರದಿಗಾರಿಕೆ ಒಂದು ರೀತಿಯಾದರೆ, ಮತ್ತೊಂದು ವಿಧದ ವರದಿಗಳು ನಡೆದ ಘಟನೆಯ ಕಾರಣಗಳನ್ನು, ಸರಿ ತಪ್ಪುಗಳನ್ನು ಲೆಕ್ಕಿಸಿ ತರ್ಕಿಸಿ ವಿಶ್ಲೇಷಿಸುವಂಥ ವಿಶ್ಲೇಷಣಾತ್ಮಕ ಸ್ವರೂಪದವುಗಳಾಗಿರುವುದೂ ಉಂಟು. ನೋಡಿ, ನಡೆದ ಘಟನೆಯನ್ನು ನಡೆದ ರೀತಿಯಲ್ಲೇ ವಿವರಿಸುವಂತಹದ್ದು ಅದು ನೇರ ವರದಿಗಾರಿಕೆ ಅಂತ ಅನಿಸ್ಕೊಳ್ಳುತ್ತೆ. ಅದು ಕಂಡದ್ದನ್ನು ಕಂಡ ಹಾಗೆ ಬರೆಯುವಂತಹದ್ದು. ಅದು ಬಿಟ್ಟು ಮತ್ತೊಂದು ವಿಧದ ವರದಿ ಅಂತ ಹೇಳಿದ್ರೆ, ನಡೆದ ಘಟನೆಯ ಕಾರಣಗಳನ್ನು, ಸರಿತಪ್ಪುಗಳನ್ನು ಲೆಕ್ಕಿಸಿ ಅವುಗಳನ್ನು ತರ್ಕಿಸಿ ಸರಿನೋ ತಪ್ಪು ಅನ್ನುವಂತಹ ಒಂದು ತರ್ಕಕ್ಕೆ ಬಂದು ಮತ್ತೆ ಅದನ್ನು ವಿಶ್ಲೇಷಣೆ ಮಾಡಿ ಬರೆಯುವಂತಹ ಒಂದು ವರದಿಯ ರೂಪನೂ ಕೂಡ ಇರುತ್ತೆ. ಅದನ್ನು ವಿಶ್ಲೇಷಣಾತ್ಮಕ ವರದಿಗಾರಿಕೆ ಅಂತ ಕರಿತೀವಿ. ನೋಡಿ, ಇಲ್ಲಿ ಒಂದು ಉದಾಹರಣೆಯನ್ನು ಕೊಡ್ತಾ ಹೋಗ್ತಾರೆ. ಮೊದಲನೇ ರೀತಿಯ ನೇರ ವರದಿಗಾರಿಕೆಯು 8 ಜನ ರೈತರ ಸಾವು ಸಂಭವಿಸಿತು. ಇವರ ಪೈಕಿ 4 ನೇಣು ಹಾಕಿಕೊಂಡು, 3 ವಿಷ ಸೇವಿಸಿ ಹಾಗೂ ಒಬ್ಬರು ಮತ್ತೆ ಅದನ್ನೇ ಕೊಟ್ಟಿದ್ದಾನೆ, ವಿಷ ಸೇವಿಸಿ ಸತ್ತರೆಂದು ತಿಳಿದು ಬಂದಿದೆ. ಇಲ್ಲಿ ಸತ್ತವರ ಸಂಖ್ಯೆಗೆ ಪ್ರಾಮುಖ್ಯತೆ ನೀಡ್ತಾ ಇದ್ದಾರೆ. ಹೌದಾ? ಇನ್ನು ಎಷ್ಟು 8 ಜನ ರೈತರ ಸಾವು ಸಂಭವಿಸಿತು ಅಂತ ಹೇಳ್ತಾರೆ. ಅದು ಎಷ್ಟು ಜನ ಸತ್ತಿದ್ದಾರೆ ಅನ್ನುವಂತಹದ್ದು ಮುಖ್ಯ ಆಗಿಬಿಡುತ್ತೆ. ಅದು ಕಂಡದ್ದನ್ನು ಕಂಡ ಹಾಗೆ ಬರೆಯುವಂತಹದ್ದು. ಹೇಗೆ ಸತ್ರು, ಯಾವ ಕಾರಣದಿಂದ ಸತ್ರು. ನೋಡಿ, ಎರಡನೆಯ ರೀತಿಯ ವಿಶ್ಲೇಷಣಾತ್ಮಕ ವರದಿಯು ರೈತರ ಸಾವಿಗೆ ಕಾರಣಗಳು, ಕಾರಣರಾದವರು, ಸಾವು ವೈಯಕ್ತಿಕ ಕಾರಣದಿಂದ ಸಂಭವಿಸಿದ್ದೆ ಅಥವಾ ಸರ್ಕಾರದ ಬೇಜವಾಬ್ದಾರಿತನದಿಂದ ಸಂಭವಿಸಿದ್ದೆ, ಸಾಲದ ಬಾಧೆಯಿಂದ ಸಂಭವಿಸಿದ್ದೆ ಅಥವಾ ನಕಲಿ ಬೀಜದ ವಿತರಣೆ, ಕಡಿಮೆ ಇಳುವರಿ, ಈ ಮೊದಲಾದ ಕಾರಣಗಳಿಂದ ಅವರ ಸಾವಾಯಿತಾ. ನೋಡಿ, 10 ಜನ ಸತ್ರು ಅಥವಾ 8 ಜನ ರೈತರು ಸತ್ರು ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ಒಂದು ರೀತಿ ನೇರವಾದಂಥ ವರದಿಗಾರಿಕೆ.
ಅದನ್ನು ವಿಶ್ಲೇಷಣೆ ಮಾಡಿ ಅದನ್ನು ಸರಿ ತಪ್ಪು ಅಥವಾ ಹುಡುಕಿ ಅದನ್ನು ಹೇಳುವಂಥದ್ದು ಇದೆಯಲ್ಲ, ಅದನ್ನು ತರ್ಕಿಸಿ ಹೇಳುವಂಥದ್ದಿದೆಯಲ್ಲ, ಅದು ಅದರ 10 ಆಯಾಮಗಳಿಂದ ಆ ರೈತರ ಸಾವು ಹೇಗಾಯಿತು ಅಂತ ವಿಶ್ಲೇಷಿಸುವಂಥದ್ದು ಇದೆಯಲ್ಲ, ಅದು ವಿಶ್ಲೇಷಣಾತ್ಮಕ ವರದಿ ಅಂತ ಅನಿಸ್ಕೊಳ್ಳುತ್ತೆ ಅನ್ನುವಂಥದ್ದು. ನೋಡಿ, ಪತ್ರಿಕಾ ವರದಿಗಳಲ್ಲಿನ ವಿಷಯ ಮತ್ತು ಅವು ಅಭಿವ್ಯಕ್ತಿಗೊಂಡ ಶೈಲಿಗೆ ಅನುಗುಣವಾಗಿ ಅವುಗಳ ಸ್ವರೂಪವನ್ನು ಹಲವು ವಿಧಗಳಾಗಿ ವಿಂಗಡಿಸಬಹುದು. ಒಂದು ಸಾಮಾನ್ಯವಾಗಿ ನಾವು 6 ರೀತಿಯಾದಂತಹ ಒಂದು ವಿಧಾನಗಳನ್ನು ಇಲ್ಲಿ ವಿಂಗಡಿಸ್ಬೋದು. ಅದರಲ್ಲಿ ಮುಖ್ಯವಾಗಿ ನೋಡಿ, ಸಾಮಾನ್ಯ ವರದಿಗಳು ಅಂತ ಒಂದು ಬರುತ್ತೆ, ವಿಶೇಷ ವರದಿಗಳು ಅಂತ ಬರುತ್ತೆ, ಸಂದರ್ಶಗಳನ್ನು ಆಧರಿಸಿದ ವರದಿಗಾರಿಕೆ ಅಂತ ಬರುತ್ತೆ, ವಿಶ್ಲೇಷಣಾತ್ಮಕ ವರದಿಗಾರಿಕೆ ಅಂತ ಬರುತ್ತೆ, ಮತ್ತು ತನಿಖಾ ವರದಿಗಳು ಅಂತ ಬರ್ತವೆ. ಹಾಗೆಯೇ ಆರನೇದಾಗಿ ರಾಜಕೀಯ ವರದಿಗಾರಿಕೆ ಅಂತ ಬರುತ್ತೆ. ಈ ರೀತಿಯಾಗಿ ನಾವು 6 ವಿಧದ ವರದಿಗಾರಿಕೆಯನ್ನು ಇಲ್ಲಿ ಕಾಣ್ಬೋದು. ಇದನ್ನು ಪ್ರಶ್ನೆಯಾಗಿ ಕೂಡ ಕೇಳ್ಬೋದು 5 ಮಾರ್ಕ್ಸ್ಗೆ. ವರದಿಗಳ ವಿಧಗಳು ಯಾವುವು, ಅವುಗಳ ಸ್ವರೂಪಕ್ಕೆ ಅನುಗುಣವಾಗಿ ಹಲವು ವಿಧಗಳಾಗಿ ವಿಂಗಡಿಸ್ಕೋಬೋದು. ಅವುಗಳಲ್ಲಿ 6 ವಿಧ ಅಂತ ಹೇಳ್ಬೋದು. ನೋಡಿ, ಒಂದನ್ನು ಚರ್ಚೆ ಮಾಡ್ತಾ ಹೋಗೋಣ. ಸಾಮಾನ್ಯ ವರದಿಗಳು ಅಂತ ದಿನನಿತ್ಯದ ವಿದ್ಯಮಾನಗಳ ವರದಿ, ಸಭೆ, ಸಮಾರಂಭ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇತ್ಯಾದಿಗಳಿಗೆ ಸಂಬಂಧಿಸಿದ ವರದಿಗಳಾಗಿದ್ದು, ಇಂತಹ ವರದಿಗಳು ಅವು ನಡೆದ ಕ್ರಮದಲ್ಲೇ ಪ್ರತ್ಯಕ್ಷ ವರದಿಯನ್ನು ನೀಡಲಾಗುತ್ತದೆ. ಇದು ಸಾಮಾನ್ಯ ವರದಿಗಳು, ಅವು ನಡೆದ ರೀತಿಯಲ್ಲೇ ಅವುಗಳನ್ನು ತಿಳಿಸುವಂತಹದ್ದು. ದಿನನಿತ್ಯದ ವಿದ್ಯಮಾನಗಳು, ಸಭೆ, ಸಮಾರಂಭ, ಎಲ್ಲೋ ನಡೆದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಈ ಎಲ್ಲ ವರದಿಗಳು ನಡೆದ ರೀತಿಯಲ್ಲೇ ವಿಶ್ಲೇಷಿಸ್ತಾ ಹೋಗುತ್ತವೆ. ಅಂದರೆ ಕಂಡದ್ದನ್ನು ಕಂಡ ಹಾಗೆ ಬರೆಯುವಂಥದ್ದು ಇದೆಯಲ್ಲ, ಅದು ಸಾಮಾನ್ಯ ವರದಿಗಾರಿಕೆ. ಎರಡನೇದು ವಿಶೇಷ ವರದಿಗಳು ಅಂತ ಬರುತ್ತೆ. ವಿಶೇಷ ವರದಿಯ ಕ್ಷೇತ್ರ ತುಂಬ ವ್ಯಾಪಕವಾದದ್ದು. ಇಂತಹದೇ ವಿಷಯವೆಂಬ ಮಿತಿ ಇವುಗಳಿಗೆ ಇರುವುದಿಲ್ಲ. ಆಯಾ ಸಂದರ್ಭದ ಪ್ರಸ್ತುತತೆ, ತುರ್ತು ಅಗತ್ಯಗಳಿಗೆ ಅನುಗುಣವಾಗಿ ವಿಷಯವೊಂದು ಪ್ರಾಮುಖ್ಯತೆ ಪಡೆಯುತ್ತಾ ಸಾಗುತ್ತದೆ. ನೋಡಿ, ಇದಕ್ಕೆ ಆ ವರದಿ ಮಾಡಬೇಕು ಅಂತ ಹೇಳಿದ್ರೆ ಅದು ಯಾವ ಸಂದರ್ಭ ಅಥವಾ ಇಂತಹ ಸಂದರ್ಭದಲ್ಲೇ ನಡೆಯುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಮಿತಿ ಅನ್ನುವಂಥದ್ದು ಕೂಡ ಇಲ್ಲ. ಅದು ಅಗತ್ಯಕ್ಕೆ ಅನುಗುಣವಾಗಿ ಪ್ರಾಮುಖ್ಯತೆಯನ್ನು ಪಡೆಯುವಂಥದ್ದು. ಅದು ತುರ್ತು ಪರಿಸ್ಥಿತಿದಾಗಿರ್ಬೋದು, ಪ್ರಸ್ತುತತೆ ಆಗಿರ್ಬೋದು. ಉದಾಹರಣೆಗೆ ನೋಡಿ, ಕ್ರೀಡೆ, ಕಾನೂನು, ಕಲೆ, ರಾಜಕೀಯ, ಆರ್ಥಿಕ ವ್ಯವಸ್ಥೆ, ರಾಜಕೀಯ ವಿದ್ಯಮಾನಗಳು ಯಾವುದಾದ್ರೂ ಸರಿ, ವಿಶೇಷ ವರದಿಯ ವ್ಯಾಪ್ತಿಗೆ ಬರಬಹುದು. ಉದಾಹರಣೆಗೆ, ವಿಶೇಷ ಕ್ರೀಡಾಕೂಟ ನಡೆಯುವ ಸಂದರ್ಭವಾಗಿದ್ದರೆ ಪತ್ರಿಕೆಗಳು ಓದುಗರ ಸಾಂದರ್ಭಿಕ ಕ್ರೀಡಾ ಕುತೂಹಲವನ್ನು ತಣಿಸುವಂತೆ ಆಯಾ ಕ್ರೀಡೆಗೆ ಸಂಬಂಧಿಸಿದ ಸಮಗ್ರ ಮಾಹಿತಿಯನ್ನು, ಸೋಜಿಗ ಹಾಗೂ ರೋಚಕವಾದ ತಾಜಾ ಸುದ್ದಿಗಳನ್ನು ಕುರಿತ ವಿಶೇಷ ಕ್ರೀಡಾ ವರದಿಗಳನ್ನು ಪ್ರಕಟಿಸುವುದನ್ನು ಗಮನಿಸಬಹುದು. ಆಯಿತಾ? ಸೊ ಇದು ವಿಶೇಷ ವರದಿ ಅಂದರೆ ಆಯಾ ಸಂದರ್ಭಕ್ಕೆ ಅನುಗುಣವಾಗಿ, ಈಗ ನಾಳೆ ಅದೊಂದು ಸಂಭವಿಸುತ್ತೆ ಅಂತ ಹೇಳಕ್ಕೆ ಬರೋದಿಲ್ಲ. ಅದು ತುರ್ತು ಆಗಿರ್ಬೋದು, ಅದು ಪ್ರಸ್ತುತತೆ ಆಗಿರ್ಬೋದು, ಆ ಸಂದರ್ಭಕ್ಕೆ ಅನುಗುಣವಾಗಿ ವರದಿಯನ್ನು ಮಾಡ್ತಾ ಹೋಗ್ತಾರೆ. ಅದು ವಿಶೇಷ ವರದಿ. ಇನ್ನು ಉಳಿದಂಥ 4 ವರದಿಗಳನ್ನು ನಾಳೆ ಕ್ಲಾಸಲ್ಲಿ ಚರ್ಚೆ ಮಾಡೋಣ.